ಇರಲಿ ಇರಲಿ ಹರ್ಷ ಹರ್ಷ, ಉಲ್ಲಾಸದ ಶುಭ ದಿನದಿ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳಿ ಬಾಲಾಜಿ ಸರ್ ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಇರಲಿ. ನರಸಿಂಹಮೂರ್ತಿ ಹಾಕ್ರಿ ನೀವೇ. ಪಾಪ ಬೆಳಿಗ್ಗೆಯಿಂದ ಅವರು ನರಸಿಂಹಮೂರ್ತಿಗೆ ಎಲ್ಲರಿಗೂ ನಿಮ್ಮ ಬಗ್ಗೆ ಅಷ್ಟು ಪ್ರೀತಿ ಬಾಲಾಜಿ.
ಬನ್ನಿ ಬನ್ನಿ.
ಮಾಧ್ಯಮ ಜ್ಯೋತಿರ್ಲಿಂಗ ಒಂದು ಪುಸ್ತಕ ಕೊಡಪ್ಪ ಅವ್ರಿಗೆ, ಓದ್ಕೊಳ್ಳಿ.
ಗಿಡ ಎತ್ಕೊಂಡು.
ಆಚೆ ಇಲ್ಲ ಹಾಕ್ತೀರಾ ಕೂತ್ಕೊಳ್ಳೋಣ.
ನೀವು ಇರಲಿ, ಪರವಾಗಿಲ್ಲ.
ಪರವಾಗಿಲ್ಲ.
ಹ್ಞೂ.
ಬನ್ನಿ ಬನ್ನಿ ಬನ್ನಿ.
ನೀವು
ಇದು ಬಲ್ಲ. ನೀವು.
ಒಳ್ಳೆ ಸರ್, ಸಾಹಿತ್ಯ ಪರಿಷತ್.
ಏನು? ಹ್ಞೂ.
ಅವ್ರು ಇವನ್ ಕೈಯಲ್ಲೇ ಇದೆ ಅದು. ಅವ್ರು ನೋಡಿದ್ರೆ ತೆಗೀರಿ, ತೆಗಿಯಲ್ಲ. ಹಾಂ.
ಎರಡು ನಿಮಿಷ ಮಾಡ್ತೀನಿ. ಹೇಳಿ.
ಕೊಡಿ, ಬುಕ್ ಕೊಡಿ.
ಇಲ್ಲ, ಟ್ರೈ ಮಾಡಬೇಕು. ಅದೇ ಚೆಕ್ ಮಾಡಬೇಕು.
ನರಸಿಂಹಮೂರ್ತಿ ಅಣ್ಣ ಕಾಣಿಸ್ತಿಲ್ಲ ಸ್ವಲ್ಪ.
ಆರ್ ಟಿ ಆರ್ ಟಿ ಒದಲ್ಲಿ ಕೊಟ್ಟು ಚೆಕ್ ಮಾಡಬೇಕು.
ಇನ್ನೊಂದು ಸ್ವಲ್ಪ.
Thank you.
ಎಲ್ರಿಗೂ ಧನ್ಯವಾದಗಳು ಸರ್.
ಬನ್ನಿ ಕೂತ್ಕೊಳ್ಳಿ.
ಹಲೋ.